ದಿನ 71, ಬೆಳಗ್ಗೆ 6:30.
Hi Bigg Boss, good morning. Good morning Bigg Boss.
ಯಾವಳಪ್ಪ ಅಮ್ಮ ಹೇಳೋದು ಕ್ಯಾಮ್ರಾ ಮುಂದೆ ಇರ್ತಾಳೆ.
ಅಲ್ಲ ರೀ, ನಾನ್ ಕ್ಯಾಮ್ರಾ ಮುಂದೆ ಇದ್ರೆ ನಿಮ್ಗೆ ಏನು ಪ್ರಾಬ್ಲಮ್?
ಏ ಥೂ, ನಿನ್ ಜನ್ಮಕ್ಕೆ.
ನಿನ್ ಜನ್ಮಕ್ಕೆ, ನನ್ ಜನ್ಮಕ್ಕೆ ಯಾಕಂತ ಹೇಳ್ತೀಯಾ?
ಥೂ, ನಿಮ್ ತರ ಆಟ ಆಟ ಆಡ್ದೆ ಬರ್ದೇ ತರ ಹುಸ್ತಾರ ಹೋಗಿ ಕೂತಾರಲ್ಲ.
ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀರಾ ರಜತ್ ಅವ್ರೆ?
ಏನ್ ನಿಮ್ಗೆ ಬುದ್ಧಿ ಇಲ್ಲ? ಆಟ ಆಡಕ್ ಆಗಲ್ಲ ಅಂದ್ಬಿಟ್ಟು
ನೋಡಿ ಬಿಗ್ ಬಾಸ್, ನೀವು ಮೆಂಟ್ಲಾಗೋದು ಅಂತ ನನ್ನನ್ನು ಮೆಂಟಲ್ ಮಾಡ್ತಾರೆ.
ಏ ಸೈಕೋ.
ನೀನು ಕಣೆ.
ರಜತ್ ಅವ್ರೆ, ನೀವು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಂಗಿಲ್ಲ. ಸುದೀಪ್ ಸರ್ ಹೇಳಿಲ್ವಾ? ರೂಲ್ಸ್ ಎಲ್ಲ ಬ್ರೇಕ್
ನೋಡಿ ಬಿಗ್ ಬಾಸ್, ನಮ್ಮ ಮನೇಲಿ ಇಲ್ದಿರೋ ಟೈಮಲ್ಲಿ ನನ್ನ ಪೇರೆಂಟ್ಸ್ ಇವರೆಲ್ಲ ಸೇರಿ ನಾಮಿನೇಟ್ ಮಾಡ್ತಿದ್ದಾರೆ.
ನಾವು ಕ್ಯಾಪ್ಟನ್ ಮಾತು ಕೇಳಬೇಕು ಅಂತ ರೂಲ್ಸ್ ಇಲ್ಲ ಬಿಗ್ ಬಾಸ್.
ಈ ಬಿಗ್ ಬಾಸ್ ಈ ವಾರದ ಚಟುವಟಿಕೆಗಳನ್ನು ಪರಿಶೀಲಿಸಿ, ಅವರ ಎಂಟರ್ಟೈನ್ಮೆಂಟ್ ಎಲ್ಲವನ್ನು ಪರಿಶೀಲಿಸಿ, ಈ ವಾರದ ಕಳಪೆ, ಉತ್ತಮ ಮತ್ತು ನಾಮಿನೇಷನ್ ಮಾಡಬೇಕೆಂದು ಬಿಗ್ ಬಾಸ್ ಘೋಷಿಸಿದ್ದಾರೆ. Thank you.
ನಾನು ಈ ವಾರದ ಉತ್ತಮ ಬಂದು ಚೈತ್ರ ಮತ್ತೆ ಜೈಶಂಕರ್ ಅವರಿಗೆ ಕೊಡ್ತೀನಿ. ಯಾಕಂದ್ರೆ ಅವರು ಯಾವಾಗಲೂ ನಮ್ಮ ಅಪ್ಪ ಅಮ್ಮ ಓದಿ ಓದಿ ಅಂದ್ರೆ ಅವರು ಮಕ್ಕಳಿಗೆ ಎಂಜಾಯ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಆಮೇಲೆ ಅವರಿಂದ ನಮಗೆ ಸುಮಾರು ಸತಿ ಸ್ಕೂಲ್ಗೆ ರಜೆ ಸಿಕ್ಕಿರೋದು. ಅದರಿಂದ ನಾನು ಚೈತ್ರ ಆಂಟಿ ಮತ್ತೆ ಟುಂಬಿ ಅವ್ರಿಗೆ ಉತ್ತಮ ಕೊಡ್ತೀವಿ. ಕಳಪೆ ಬಂದು ನಾವು ಸಮು ಪವನ್ ಅಂತ ಸಮು ಪವನ್ಗೆ ಕೊಡ್ತೀವಿ. ಯಾಕಂದ್ರೆ ಅವರು ನಾಲ್ಕು ಗೋಡೆ ಮಧ್ಯೆನೇ ಇರ್ತಾರೆ ಯಾವಾಗಲೂ ಹುಡುಗಿರ್ತಾರ, ಫ್ರೀ ಫೈರ್ ಆಡ್ಕೊಂಡು, ಮೊಬೈಲ್ ಆಡ್ಕೊಂಡು. ಅದಕ್ಕೆ ನಾನು ಸಮು ಪವನ್ ಅವ್ರಿಗೆ ಕಳಪೆ ಕೊಡ್ತೀನಿ.
ನಾನು ಈ ದಿನ ಓವರ್ ಆಲ್ ಒನ್ ವೀಕ್ ಪರ್ಫಾರ್ಮೆನ್ಸ್, ಇಡೀ ವರ್ಷದ ತಗೊಳ್ಳಿ, ಅದೆಲ್ಲ ಅದು ತಗೊಂಡ್ರೆ ನಾನು ಜೈಶಂಕರ್ ಮತ್ತೆ ಚೈತ್ರ ಅವರಿಗೆ ಉತ್ತಮ ಕೊಡ್ತೀನಿ. ಆಸ್ it is Virat ಅವ್ರು ಹೇಳ್ದಂಗೆ, ನಮ್ಮಪ್ಪ ಯಾವಾಗಲೂ ಓದಿ ಓದಿ ಅಂತ ತುಂಬ ನಾವು ಓದ್ತೀವಿ, ನಮ್ಗೆ ಗೊತ್ತು ಹೆಂಗೆ ಓದೋದು ಅಂತ. ಆದರೂ ತುಂಬ ಪ್ರೆಷರ್ ಆಗಿ ಪ್ರೆಷರ್ ಆಗಿ ಓದೋನ್ನು ಓದಿದಂಗೆ ಮಾಡ್ತಾರೆ. ಅದಕ್ಕಾಗಿ ಅದರಿಂದ ಬಚಾವ್ ಮಾಡೋಕ್ಕೆ ಸುಮಾರು ಸಲ ಚೈತ್ರ ಮತ್ತೆ ಶಂಕರ್ ಅವರು ನಮಗೆ ಹಾಲಿಡೇಸ್ ಕೊಡ್ಸಿದ್ದಾರೆ ಸ್ಕೂಲ್ಗೆ. ಮತ್ತೆ ನಮ್ಮ ಜೀವನದಲ್ಲಿ ಎಂಜಾಯ್ಮೆಂಟ್ ಅನ್ನೋದು ಇರಲಿಲ್ಲ, ಅವರಿಂದ ಎಂಜಾಯ್ಮೆಂಟ್ ಅನ್ನೋದಿದೆ. ಕಳಪೆ ಬಂದು ರಾಜು ಅವ್ರಿಗೆ, ಯಾಕಂದ್ರೆ ನಮ್ಗೆ ಗೊತ್ತು ನಾವು ಓದೋದು, ಅವರಿಂದ ಓದಿ ಓದಿ ಅಂತ ಪ್ರೆಷರ್ ಆಗ್ತಾರೆ. ಆಮೇಲೆ ಏನಾದ್ರು ಅವರೇನ ಜೈಶಂಕರ್ ಅವ್ರು ಮತ್ತೆ ಚೈತ್ರ ಅವ್ರೇನಾದ್ರು ಬನ್ನಿ ಹೋಗೋಣ ರಾಜು ಅವ್ರೆ ಅಂತಂದ್ರೆ ಅವ್ರು ಹೊರಟೋಗ್ತಾರೆ, ನನ್ನ ಕರ್ಕೊಂಡು ಹೋಗ್ತಾರೆ. ಅದೇ ನಾನು ಜೈಶಂಕರ್ ಅವ್ರು ಮತ್ತೆ ಚೈತ್ರನ ಕರೆದ್ರು ಹೋಗೋದ ಅಂತಂದ್ರೆ ಓದು ಬೇಡ, ಏನಕ್ಕೆ ಈಗಲೇ ಹೋಗೋದು, ಎಂಜಾಯ್ ಮಾಡೋದು, ಮುಂದೆ ಎಂಜಾಯ್ ಮಾಡ್ಬೋದು ಅಂತೆಲ್ಲ ಅಂತಾರೆ. ಅದಕ್ಕಾಗಿ ರಾಜು ಅವರು.
ಉತ್ತಮ ಬಂದು ಈ ವಾರದ ಉತ್ತಮ ಬಂದು ಬಿಗ್ ಬಾಸ್ ನಾನು ಚೈತ್ರ ಮತ್ತು ಜಯಶಂಕರ್ ಅವರು ಕೊಡ್ತೀನಿ ಬಿಗ್ ಬಾಸ್. ಯಾಕಂದರೆ ನಾನು ಮೇನ್ ಚೈತ್ರ ಅವರು ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ಬಿಗ್ ಬಾಸ್. ಯಾಕಂದರೆ ಗೋವಾ ಹೋಗಿದ್ದೆ ಅವರಿಂದ ಬಿಗ್ ಬಾಸ್. ಯಾಕಂದ್ರೆ ಅವರು ನಮ್ಮ ಥರನೇ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಫುಲ್ ಚೈಟ್ ಚೈಟ್ ಥರ ಇರ್ತಾರೆ ಬಿಗ್ ಬಾಸ್. ನಮ್ಮ ಥರನೇ ಮನಸ್ಸು ಬಿಗ್ ಬಾಸ್ ಅವರಿಗೆ, ಅಂದರೆ ಮಕ್ಕಳು ಕಷ್ಟ ಅರ್ಥ ಮಾಡ್ತಾರೆ ಬಿಗ್ ಬಾಸ್. ಅದಕ್ಕೆ ನಾನು ಚೈತ್ರ ಮತ್ತು ಜಯಶಂಕರ್ ಅವರಿಗೆ ಉತ್ತಮ ಕೊಡ್ತೀನಿ ಬಿಗ್ ಬಾಸ್. ಮತ್ತು ಕಳಪೆ ಯಾರಿಗೆ ಅಂತಂದರೆ ಇವಾಗ ಯಾರು ಕೊಡೋದು? ಸಮು ಪವನ ಬಿಗ್ ಬಾಸ್. ಸಮು ಪವನ್ ಅಂದರೆ ನಾವು ನಾಲ್ಕು ಜನ ಒಂದು ಕಡೆ ಇದ್ರೆ ಅವರೇ ಒಂದು ಕಡೆ ಬಿಗ್ ಬಾಸ್. ನನಗೆ ಗೊತ್ತಿಲ್ಲ ಅವ್ರ ಅಪ್ಪ ಅಮ್ಮ ಹೇಳಿದ್ರು, ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ ಬಿಗ್ ಬಾಸ್. ಯಾವಾಗಲೂ ಫೋನ್ ಮಾಡೋದು ಬಿಗ್ ಬಾಸ್, ಟಿವಿ ನೋಡೋದು ಬಿಗ್ ಬಾಸ್. ಕರೆದ್ರೆ ಬರಲ್ಲ ಅನ್ನೋದು. ಏನಾದರೂ ಅಂದ್ಬಿಟ್ರೆ ಆಗಲ್ಲಪ್ಪ, ನಾವು ಮನೆಗೆ ಹೋಗ್ಬೇಕು, ಓದಬೇಕು ಅಂದ್ರೆ ಬಿಗ್ ಬಾಸ್. ಹೋಗಿ ನೋಡಿದ್ರೆ ಓದೋದೇ ಇಲ್ಲ ಬಿಗ್ ಬಾಸ್, ಬರೀ ಟಿವಿ ಫೋನ್ ನೋಡ್ತಿರ್ತಾರೆ ಬಿಗ್ ಬಾಸ್. ಅದಕ್ಕೆ ಕಳಪೆ ಕೊಡ್ತೀನಿ ಬಿಗ್ ಬಾಸ್.
ಬಿಗ್ ಬಾಸ್, ನಾನು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಅನ್ನೋಕ್ಕಿಂತ ಈ ವಾರದ ಉತ್ತಮ ಮತ್ತೆ ಕಳಪೆ ಕೊಡೋದಾದ್ರೆ ಉತ್ತಮನ ನಾನು ಜಯಶಂಕರ್ ಮತ್ತೆ ಚೈತ್ರ ಅವ್ರಿಗೆ ಕೊಡ್ತೀನಿ ಬಿಗ್ ಬಾಸ್. ಯಾಕಂದ್ರೆ ವೀಕೆಂಡ್ ನಮ್ಮ ಕರ್ಕೊಂಡೋಗಿ ಎಂಜಾಯ್ ಮಾಡ್ತಿದ್ದೆ ಅವರು ಬಿಗ್ ಬಾಸ್. ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ, ಅಂಡ್ then Kerala ಎಲ್ಲ ಕಡೆ ಕರ್ಕೊಂಡೋಗಿ ಎಂಜಾಯ್ ಮಾಡ್ತಾರೆ. ಅದಕ್ಕೆ ಅವ್ರ ಬಗ್ಗೆ ಸ್ವಲ್ಪ ಖುಷಿ ಇದೆ. ಅಂಡ್ then ಕಳಪೆ ಬಂದು ನಾನು ಅಮ್ಮು ಅವ್ರಿಗೆ ಕೊಡ್ತೀನಿ ಬಿಗ್ ಬಾಸ್. ಯಾಕಂದ್ರೆ ಅವರು ಅವ್ರ ಅಪ್ಪ ಅಮ್ಮ ಇದ್ದಾಗ ಖರ್ಚು ಮಾಡ್ತಾರೆ ಬಿಗ್ ಬಾಸ್. ನಮ್ಮ ಜೊತೆಗಿದ್ರೆ ಹ್ಞೂ ಅಕ್ಕ ಹ್ಞೂ ಹಂಗೆ ಹಿಂಗೆ ಅನ್ಕೊಂಡು ಡೌ ಥರ ಆಕ್ಟ್ ಎಲ್ಲ ಮಾಡ್ಕೊಂಡು ಇಟ್ಕೊಬಿಡ್ತಾರೆ ಬಿಗ್ ಬಾಸ್. ಅದಕ್ಕೋಸ್ಕರ ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಬಿಗ್ ಬಾಸ್. ಇನ್ನೊಂದು ರೀಸನ್ ಏನು ಅಂತಂದ್ರೆ ಅವ್ರು ನಾವು ಹೇಳಿದ್ನ ಕೇಳಲ್ಲ. ಈಗ ಹ್ಞೂ ಅನ್ಬೋದು ಬಿಗ್ ಬಾಸ್, ನೆಕ್ಸ್ಟ್ ಅವ್ರದ್ದು ಅದೇ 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 ರಿಪೀಟ್ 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 ಮಾಡ್ತಿರ್ತಾರೆ ಬಿಗ್ ಬಾಸ್. ಅದಕ್ಕೆ ನಾನು ಈ ವಾರದ ಉತ್ತಮ ಜಯಶಂಕರ್ ಮತ್ತೆ ಟುಂಪಿ ಮತ್ತೆ ಕಳಪೆ ದೀಕ್ಷಾ ಅವ್ರು ಕೊಡ್ತಾ ಇದ್ದೀನಿ ಬಿಗ್ ಬಾಸ್. ಅಷ್ಟೇ, thank you.
ಮನೆ ಅನುಸಾರದ ಪ್ರಕಾರ ಈ ವಾರದ ಉತ್ತಮ ಜೈಶಂಕರ್ ಹಾಗೂ ಚೈತ್ರ ಅವರು, ಮತ್ತೆ ಕಳಪೆ ಬಂದು ಸಮ್ಮು ಮತ್ತೆ ಪವನ್ ಬಿಗ್ ಬಾಸ್. ಅಷ್ಟೇ ಬಿಗ್ ಬಾಸ್. Thank you.
ಇದು ಬಿಗ್ ಬಾಸ್, ಮನೆಯವರು ತಮ್ಮ ಇಚ್ಛೆ ಬಂದಿರುವ ಸದಸ್ಯರನ್ನು ಸೂಕ್ತವಾದ ಕಾರಣಗಳೊಂದಿಗೆ ನಾಮಿನೇಟ್ ಮಾಡಲು ಬಿಗ್ ಬಾಸ್ ಸೂಚಿಸಿದ್ದಾರೆ. Thank you.
First ಯಾರು?
ಸ್ನೇಹ, ನೀವು ರೋಹಿತ್ ಅವರು.
ಬಿಗ್ ಬಾಸ್, ನಾನು ಈ ವಾರ ನಾಮಿನೇಟ್ ಮಾಡ್ತಾ ಇರೋದು ಬಿಗ್ ಬಾಸ್, ಉತ್ತಮ ಕಳಪೆ ಹೊರತುಪಡಿಸಿ ನಾನು ನಾಮಿನೇಟ್ ಮಾಡ್ತಾ ಇರೋದು ಮೈನಾಗಿ ನಮ್ಮ ಅಪ್ಪನ ನಾಮಿನೇಟ್ ಮಾಡ್ತೀನಿ. ಯಾಕಂದ್ರೆ ಮನೇಲಿ ಹಾಸ್ಟೆಲ್ ಇದ್ದಾಗೆಲ್ಲ ಬಾ ಮನೆಗೆ, ಬಾ ಮನೆಗೆ, ಬಾ ಮನೆಗೆ ಅಂತಾರೆ ಬಿಗ್ ಬಾಸ್. ಮನೆಗೆ ಬಂದ್ಮೇಲೆ ಏನಿಲ್ಲ ಬರ್ಬೇಕು. ಅದಕ್ಕೆ ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಬಿಗ್ ಬಾಸ್.
ಬಿಗ್ ಬಾಸ್, ನಾನು ನಮ್ಮ ಅಪ್ಪನೇ ನಾಮಿನೇಟ್ ಮಾಡ್ತಿದ್ದೀನಿ. ಯಾಕಂದ್ರೆ ಅವ್ರ ಹೆಸರು ರಾಜು ಅಂತ. ಯಾಕಂದ್ರೆ ಅವ್ರು ಯಾವಾಗಲೂ ಓದು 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 ಅಂತಾನೆ ಇರ್ತಾರೆ. ನಾನು ಓದ್ತೀನಿ, ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ. ನನ್ನ ಹೆಂಗ್ ಬೈತಾರೆ ಅಂತಂದ್ರೆ, ನಾನು ಏನು ಓದೋದಿಲ್ಲ, ಝೀರೋ ತಗೋತೀನಿ, ಆ ಥರ ಬೈತಾರೆ. ಆದ್ರೆ ನಾನು ತುಂಬಾ ಚೆನ್ನಾಗಿ ತಗೋತೀನಿ. ಆಮೇಲೆ ಅವ್ರು ಯಾವಾಗಲೂ ಸುಮ್ಮನೆ ಓದು ಓದು ಅಂತ ಪ್ರೆಷರ್ ಹಾಕಿ ನನ್ನ ಎಲ್ಲೂ ಕಳಿಸಲ್ಲ ಬಿಗ್ ಬಾಸ್. ಆಮೇಲೆ ಯಾರು ಒಪ್ಪೋದು ಮಾತ್ರ ಕಳಿಸ್ತಾರೆ ಬಿಗ್ ಬಾಸ್. ಅದಕ್ಕೋಸ್ಕರ ರಾಜು ಅವರು ನಮ್ಮ ಅಪ್ಪನ ನಾಮಿನೇಟ್ ಮಾಡ್ತಿದ್ದೀನಿ.
ಬನ್ನಿ ನೆಕ್ಸ್ಟ್.
ನಾನು ಈ ಸತಿ ನಮ್ಮಮ್ಮ ಕಾವೇರಿ ಅನ್ನೋರ್ನ ನಾಮಿನೇಟ್ ಮಾಡ್ತೀನಿ. ಯಾಕೆಂದ್ರೆ ಪ್ರತಿ ಸತಿ ಸುಲ್ತಾನ್ ಬತ್ತೇರಿ ಅಥವಾ ಮೈಸೂರಿಗೆ ಹೋದಾಗ ಏನು ತಗೊಬರಲ್ಲ ನನಗೆ ಬಿಗ್ ಬಾಸ್. ಎಲ್ಲ ನಮ್ಮ ಅಕ್ಕನಿಗೆ ತಗೊಬರ್ತಾರೆ. ಒಂದನೇ ಬಂತು, ಸೆಕೆಂಡ್ ಬಂತು. ನಾನು ಒಂದ್ರಲ್ಲಿ ಫೇಲ್ ಆಗಿದ್ದೀನಿ ಬಿಗ್ ಬಾಸ್. ಅದನ್ನೇ ಎಲ್ಲರೂ ನನ್ನ ಮನೆಯವರೆಲ್ಲರೂ ಟಾರ್ಗೆಟ್ ಇಟ್ಕೊಂಡು ನಮ್ಮ ಅಮ್ಮನೇ ಇರೋದು ಬಿಗ್ ಬಾಸ್. ಎಲ್ಲದರಲ್ಲೂ ಪಾಸ್ ಆಗಿದ್ದೀನಿ, ನಮ್ಮ ಅಮ್ಮ ಎಲ್ಲದರಲ್ಲೂ ಫೇಲ್ ಆಗೈತೆ ಅಂದು ಎಲ್ಲ ಮನೆಯವರು ನನ್ನೇ ಟಾರ್ಗೆಟ್ ಇಟ್ಟಿದ್ದಾರೆ Bigg Boss. Thank you Bigg Boss.
Bigg Boss, ಈ ವಾರ ನಾನು ರಾಜೇಶ್ವರಿ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಬಿಗ್ ಬಾಸ್. ಯಾಕಂದ್ರೆ ನಾನು ತುಂಬ ವರ್ಕ್ ಇದೆ, ಇವತ್ತು ಬರಿಬೇಕು ಅಂತ ಹೇಳಿದ್ರು. ತರಕಾರಿ ಎಲ್ಲ ಕಟ್ ಮಾಡ್ಬಿಟ್ಟು ಸಾಂಬಾರು ಮಾಡು ಅಂದ್ಬಿಟ್ಟು ಹೋಗಿದ್ದಾರೆ ಬಿಗ್ ಬಾಸ್. ಅದಕ್ಕೆ ನಾನು ಇವತ್ತು ಸಾಂಬಾರು ಮಾಡಲ್ಲ ಅಂತ ನಾನು ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ. ಮತ್ತೆ ಅವ್ರಿಗೆ ಸುಸ್ತಾದ್ರೆ ಸುಸ್ತು ಬಿಗ್ ಬಾಸ್, ನಮಗೆ ಸುಸ್ತಾದ್ರೆ ಸುಸ್ತಾಗಲ್ಲ ಬಿಗ್ ಬಾಸ್. ಅದಕ್ಕೆ ಏನೇ ಕೆಲಸ ಇದ್ರು ನಾನು ಒಬ್ಳಿಗೆ ಅಂತಾರೆ ಬಿಗ್ ಬಾಸ್. ನಾನು ಒಬ್ಳೆ ಚಿನ್ನು ಮುದ್ದು ಅಂದ್ಬಿಡ್ತಾರೆ ಬಿಗ್ ಬಾಸ್ ಮಾಡೋ ತನಕ. ಆಮೇಲೆ ಏನ್ಲೇ ಹಂಗೆ ಹಿಂಗೆ ಅಂತಾರೆ ಬಿಗ್ ಬಾಸ್. ಅದಕ್ಕೆ ನಾಮಿನೇಟ್ ಮಾಡ್ತಾ ಇದ್ದೀನಿ ಬಿಗ್ ಬಾಸ್ ರಾಜೇಶ್ವರಿ ಅವ್ರನ್ನ. Thank you.
ಈ ವಾರದ ನಾಮಿನೇಷನ್ಗೆ ಇರೋರು ಲಿಸ್ಟು ರಾಜು, ಶಿವರಾಜು, ಕಾವೇರಿ ಮತ್ತು ರಾಜೇಶ್ವರಿ ಅವರು. ಇಷ್ಟು ಜನ ನಾಮಿನೇಷನ್ಲಿ ಇದ್ದಾರೆ ಬಿಗ್ ಬಾಸ್. Thank you.